ಭಾಗವಹಿಸಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ತಿದ್ದೇವೆ. ಪಟಾಕ್ಷಿಯ ಹರಾಜು ಕಾರ್ಯಕ್ರಮ.
ಎಲ್ಲ ಆಗೈತೆ, ಕವರ್ ಫುಲ್ ಆಗೈತೆ. ಆಗ್ಲೇ ಆಗೈತೆ.
ಕಾರ್ಯಕ್ರಮ ಆರಂಭವಾಗುತ್ತದೆ. ದೈವದ ಸವಾಲು 2001 ಪಟಾಕ್ಷಿಯ ಹರಾಜಿನ ಕಾರ್ಯಕ್ರಮ. ದೈವದ ಸವಾಲು 2001. 501 ಬಣಕಾರ್ ಕೊಟ್ರೇಶಿ. 1001 ಶೇಖರಗೌಡ ಎಸ್ ಶೇಖರಗೌಡ 1001. ಶೇಖರಗೌಡರು ಒಂದ್ ಸಾರಿ 1001. ಶೇಖರಗೌಡರು 1001 ಒಂದ್ ಸಾರಿ. 1001 ಶೇಖರಗೌಡರು ಒಂದ್ ಸಾರಿ. 5001 ಮಂಜಣ್ಣ ಪ್ರಭುಗೌಡ್. ಪ್ರಭುಗೌಡ ಮಂಜಣ್ಣ 5001. 5001 ಪ್ರಭುಗೌಡ ಮಂಜಣ್ಣ. 5100 ಬಣಕಾರ್ ಕೊಟ್ರೇಶಿ. 5100 ಬಣಕಾರ್ ಕೊಟ್ರೇಶಿ. 5100 ಬಣಕಾರ್ ಕೊಟ್ರೇಶಿ. 6100 ಶೇಖರಗೌಡರು. 6100 ಶೇಖರಗೌಡರು. 6100 ಒಂದ್ ಸಾರಿ ಶೇಖರಗೌಡರು. 7100 ಮಂಜುನಾಥ್ ಗೌಡರು. 7100 ಮಂಜುನಾಥ್ ಗೌಡರು. 8100 ಶೇಖರಗೌಡರು. 8100 ಶೇಖರಗೌಡರು. 10,100, 10,000 ಬಣಕಾರ್ ಕೊಟ್ರೇಶಿ.
ಸಾಂಗ್ ಆಗ್ಬೇಕು.
12,000, 12,000 ಶೇಖರಗೌಡ. 10,000, 12,000 ಶೇಖರಗೌಡ. 12,000 ಶೇಖರಗೌಡ. 12,000 ಶೇಖರಗೌಡ ಒಂದ್ ಸಾರಿ. 12,000, 12,000 ಒಂದ್ ಸಾರಿ ಶೇಖರಗೌಡ. 12,000, 12,000 ಒಂದೂವರೆ ಸಾರಿ ಶೇಖರಗೌಡ. 13,100 ಪ್ರಭುಗೌಡ ಮಂಜಣ್ಣ. 13,100 ಪ್ರಭುಗೌಡ ಮಂಜಣ್ಣ. 13,100 ಪ್ರಭುಗೌಡ ಮಂಜಣ್ಣ ಒಂದ್ ಸಾರಿ. ಪ್ರಭುಗೌಡ ಮಂಜಣ್ಣ 13,100 ಒಂದೂವರೆ ಸಾರಿ. 13,100 ಪ್ರಭುಗೌಡ ಮಂಜಣ್ಣ ಎರಡೂವರೆ ಸಾರಿ. ಪ್ರಭುಗೌಡ ಮಂಜಣ್ಣ 13,100 ಎರಡು ಮುಕ್ಕಾಲು ಸಾರಿ.
ಪ್ರಭುಗೌಡ್ರು ಮಂಜಣ್ಣ 13,100, 2.75 ಸಾರಿ. ದೈವ ಬಿಡುವುದ್ರ. 13,100, 2.75 ಸಾರಿ ಪ್ರಭುಗೌಡ್ರು ಮಂಜಣ್ಣ. 13,100 ಪ್ರಭುಗೌಡ್ರು ಮಂಜಣ್ಣ, 2.75 ಸಾರಿ, 2.75 ಸಾರಿ. 13,100. 14,000 ಶೇಖರ್ ಗೌಡ್ರು. 14,000 ಶೇಖರ್ ಗೌಡ್ರು. ಎಸ್, 14,000 ಶೇಖರ್ ಗೌಡ. 14,000 ಶೇಖರ್ ಗೌಡ ಒಂದ್ಸಾರಿ. ಎಸ್, ಶೇಖರ್ ಗೌಡ 1.5 ಸಾರಿ 14,000. 2.5 ಸಾರಿ ಶೇಖರ್ ಗೌಡ, 2.5 ಸಾರಿ 14,100 ಶೇಖರ್ ಗೌಡ, 2.75 ಸಾರಿ, 2.75 ಸಾರಿ 14,000 ಶೇಖರ್ ಗೌಡ. 14,100, 2.75 ಸಾರಿ ಶೇಖರ್ ಗೌಡ.
ಮುಂದಕ್ಕೆ ಬಂದ್ಬಿಡಿ ಹೇಗೆ ಅಲ್ಲೇ ಮುಂದೆ.
14,100 ಶೇಖರ್ ಗೌಡ, 2.75 ಸಾರಿ.